ರಮೇಶಣ್ಣಯ್ಯ, ರಮೇಶಣ್ಣಯ್ಯ, ಏನ್ ಮಾಡ್ತಾ ಇದೀಯ? ಬಾ ಇಲ್ಲಿ ಹೊರಕ್ಕೆ, ನಾನು ಮಂಜಪ್ಪ ಬಂದಿದ್ದೀನಿ.
ಹ್ಞೂ, ತಡಿಯಲೇ, ಬಂದೆ, ಒಳಗೈತೀನಿ ತಡಿ, ಊಟ ಮಾಡ್ತಾ ಇದೀನಿ, ಬಂದೆ ಕುಕ್ಕಂಗೆ, ಇಲ್ಲಾಂದ್ರೆ ಬಾ ಒಳಕ್ಕೆ.
ಬಾರಣ, ಇಲ್ಲೇ ಹೊರಗೆ ನಿಂತಿರ್ತೀನಿ, ಬಾ, ಉಂಡು ಬಾ ನಿಧಾನಕ್ಕೇನಿ.
ಏನಲ್ಲಪ್ಪ, ಹೊಸ ತಾಂಡ್ ಹೊಡ್ಕೊಂಡು ಹೋದೆ, ದುಡ್ಡು ಕೊಟ್ಟು ಆಲೆ ನೀನು?
ಇಲ್ಲ ಕಣ, ನೀನೇ ಬಾ ಅಂತ ಸುಮ್ಮನೆ ಅಂದಪ್ಪ ನಾನು. ನೀನು ಬಾ ನಾಳೆ ಕೊಡ್ಕೊಂಡು ಹೋಗೋಣ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾಳೆ ಇವತ್ತು ಹೋಗಿ ಹೊಡ್ಕೊ ಬರೋಣ ಅಂತ ಸುಮ್ಮನಾದ್ವಿ.
ನಾನೇ ಬರ್ಬೇಕೇನಲ್ಲಿ ಆಲೆ, ದುಡ್ಡು ಎಲ್ಲ ಮಾತಾಡೈತಲ್ಲ 75,000 ರೂಪಾಯಿ ಅಂತ, ಕೊಟ್ಟು ಹಿಡ್ಕೊ ಬಂದ್ರ ಆತಪ್ಪ ನೀನು.
ಏ, ಹಂಗೆ ಕೇಳಲ್ಲ ನಾನು, 80,000 ರೂಪಾಯಿ ಬರಾಬರಿ ಅಂತ ಹೇಳೇನಿ, ಹೆಂಗ್ ಮಾಡ್ಬೇಕ ಇನ್ನ ಅವನು 80,000 ರೂಪಾಯಿ ಅಂತ ಹೇಳವನಿ.
ಏ, ಯಾಕೆ 80,000 ರೂಪಾಯಿ ಕೇಳ್ತಾನೋ? ನಾವು 75,000 ರೂಪಾಯಿ ಕರೆಕ್ಟ್ ಮಾತಾಡಿದ್ವಿ, ನಿಂಗೂ ಬೇಡ ಅವನಿಗೂ ಬೇಡ, 75,000 ರೂಪಾಯಿ ಕೊಡು, ಸುಮ್ಮನೆ ಇಟ್ಕೊಂಬ ಅಷ್ಟೇ, ಇಲ್ಲಾಂದ್ರೆ ನಾನು ಬರ್ತೀನಿ ನೋಡಿ, ಹೋಗೋಣ ಅಷ್ಟೇ.
ಫೋನ್ ಮಾಡ್ಲಿಲ್ಲ ಕಣಣ್ಣ ಅವನು, ನಿಮ್ಮಂತಕ್ಕೇನ ಬರ್ತಾನೇನಪ್ಪ ಅಲ್ವೇ?
ತಡಿ, ಆಗ್ಲ ಈಗ್ಲ ಅವನೇನೆ, ನೀನು ಹೋಗೋದೇನ್ ಬೇಡ ತಡಿ, ಬಂದ್ರೆ ಹೋಗೋಣ, ಬರ್ಲಿಲ್ಲ ಅಂದ್ರೆ ನಾವೇ ಹೋಗೋಣ. ಹೊಲ್ತಕ್ ಹೋಗಿರ್ತಾನೆ, ಬರ್ಲಿಲ್ಲದಿದ್ರೆ ಹೊಲ್ತಕ್ ಹೋಗಿರ್ತಾನ ಅವನು.
ನೋಡೋಣ ಮತ್ತೆ, ಹೇಳೋಗಿ ಅವನೇ ಹೊಸ ನಾಳೆ ಕೊಡ್ಕೊಂಡು ಹೋಗಂತ್ರಿ, ಎಲ್ಗೂ ಹೊಡ್ಕೊಂಡು ಹೋಗಲ್ಲ ಹೊಲ್ತಕ್ಕೆ ಅಂತ ಹೇಳಿ ಅವನೇ ಹೇಳಿ ಹೊಡ್ಕೊಂಡು ಹೋಗ್ಯವನ ಅಲ್ಲಿ.
ಬಂದಂಗ ಆತಪ್ಪ, ಅವನೇನೋ ಏನ್ ಯಾರೋ ಗೊತ್ತಿಲ್ಲ, ಅವನೇನೋ ಆಗ್ಯವನಿ.
ಅವನೇ ಕಣಣ್ಣ, ಅಲ್ಲಿ ಬರೋಣ ಅವನೇನೆ.
ಆಗಲ್ಲಣ್ಣ ಬರ್ತೀನಿ ಅಂತ ಹೇಳ್ದೆ ಹೊಸ ಹೊಡ್ಕೊಂಡು ಹೋಗಕ್ಕೆ, ನೀನ್ ಬಂದು ಇಲ್ಲಿ ನಿಂತಿದೀಯ, ಬಾ ಅತ್ಲಾಗೆ ಹೊಡ್ಕೊಂಡು ಹೋಗೋ, ನಾವು ಪೂಜೆ ಮಾಡಕ್ಕೆಲ್ಲ ಜೋಡಿಸ್ಕೊಂಡಿದೀವಿ, ನೀನ್ ಬಂದು ಇಲ್ಲಿ ನಿಂತ್ಕೊಂಡಿದೀಯಪ್ಪ.
ನಡಿಯಲ್ಲೇ ಪಾಪ, ಹೊಡ್ಕೊಂಡು ಹೋಗೋಣ, ಏನ್ ದುಡ್ಡು ಕೊಟ್ಟು ಹೊಡ್ಕೊಂಡು ಹೋಗೋದೇನ್ ದೊಡ್ಡ, ಒಂದ್ ಅರ್ಧ ಗಂಟೆ ಹೊಡ್ಕೊಂಡು ಹೋಗ್ಬೋದಪ್ಪ, ದುಡ್ಡು ಏನ್ ರೆಡಿ ಇದ್ರೆ.
ಏ ಪಾಪ, ನೀನು ಕರೆಕ್ಟಾಗಿ ಹೇಳು, ದುಡ್ಡು ಬರಾಬರಿ 75,000 ರೂಪಾಯಿ, ನಾನು ನಿನ್ಗೂ ಬೇಡ ಅವನಿಗೂ ಬೇಡ, 75,000 ರೂಪಾಯಿ ಕೊಟ್ಟು ಅವ್ನು ಇಟ್ಕೊಂಡು ಹೋಗ್ತಾನೆ, ನೀನು 75,000 ರೂಪಾಯಿ ಸುಮ್ಮನೆ ಇಸ್ಕೊಂಡು ಪೂಜೆ ಮಾಡಿ ಹೊಟ್ಟು ಕಳಿಸು. ನಾನು ನೆನ್ನೆನೇ ಹೇಳಿಲ್ಲ ಅಣ್ಣ ನಿನಗೆ 80,000 ರೂಪಾಯಿ ಅಂತ, ನೀನು ತಿರ್ಗಾ 75,000 ರೂಪಾಯಿ ಅಂತ ಮಾತಾಡ್ತೀಯಲ್ಲ ಅಣ್ಣ, ಹೇಳತ್ಲಾಗೆ. ಆಯ್ತು ಹೋಗಪ್ಪ, 80,000 ರೂಪಾಯಿನೇ ಕೊಡ್ತಾನೆ, ಹೋಗಿ ಹಂಗೆಲ್ಲ ಪೂಜೆಗೆಲ್ಲ ಜೋಡಿಸಿ ಬರ್ತೀವಿ ನಾನು ಅವನು, ಹೋಗ್ರಿ ಬೇಗ ಹೋಗಿ ಜೋಡಿಸಿ ಹೋಗು. ಆಲೆ ರೆಡಿ ಆಗೈತೆ, ಬರೋಣ ಹೋಗನ್ರಿ, ಹಂಗೆ ಹಿಂದೆ ಗುಂಟೆನೆ ಬರ್ಬೇಕು ನೀವು, ಈ ತಿರ್ಗಾ ಮಾತಾಡ್ತಾ ನಿಂತ್ಕೊಬೇಡ್ರಿ, ನಾವು ಹೊಲ್ತಕ್ ಹೋಗ್ಬೇಕು ನಾನು.
ಹ್ಞೂ ಸರಿ ಆತು ಹೋಗಲೆ, ಬತ್ತೀವಿ ಪಾಪ, ನೀನ್ ಟೆನ್ಷನ್ ತಗೊಳ್ಳು, ಹೋಗ ಬತ್ತೀವಿ.
ಹ್ಞೂ ಸರಿ ಆತ್ ಕಣ್ರಣ್ಣ, ಬರ್ರಿ ಬರ್ರಿ ಬೇಗ.
ಹ್ಞೂ ಸರಿ ಕಣಣ್ಣ, ನೀನ್ ಬಾ ಹಂಗೆ, ನಿಮ್ಮ ಅಯ್ಯಂಗೆ ಹೇಳ್ಬೇಕೇನು ನೀನಿನ್ನ, ಬಾ.
ನೋಡಿದ್ರಲ್ಲ ವೀಕ್ಷಕರೇ, ನಿನ್ನೆ ವಿಡಿಯೋ ನೋಡ್ಕೊ ಬರ್ರಿ, ವಿಡಿಯೋ ಅರ್ಥ ಆಗುತ್ತೆ. ಇದು ಪಾರ್ಟ್ 2. ನಿನ್ನೆ ವಿಡಿಯೋ ನೋಡ್ಕೊ ಬಂದ್ರೆ ವಿಡಿಯೋ ಅರ್ಥ ಆಗುತ್ತೆ. ಇವನು ನಮ್ಮ ಮಂಜಪ್ಪ 75,000 ರೂಪಾಯಿ ಅಂತ ಅಂತಾನೆ, ಇವನು ಇಲ್ಲ ಕಣ ನಾನು ಕೊಡಲ್ಲ, ನಾನು 80,000 ರೂಪಾಯಿನೇ, ನೀವು ಕೊಡಂಗಿದ್ರೆ ಕೊಡ್ರಿ, ಬಿಡಂಗಿದ್ರೆ ಬಿಡ್ರಿ, ನಾನಂತೂ ಹೊಸ ಕೊಡಲ್ಲ, 80,000 ರೂಪಾಯಿ ಕೊಟ್ಟು ಇಟ್ಕೊಂಡು ಹೋಗಿದ್ರೆ ಇಟ್ಕೊಂಡು ಹೋಗ್ರಿ, ಬಿಡ್ರಿ ಬಿಡ್ರಿ ಅಂತ ಅವನು ಅಂತಿದ್ದಾನೆ. ನೀವು ಯಾರಾದರೂ ಹೊಸ ಮಾರಾಟಕ್ಕೆ ಇಕ್ಕಿದ್ರೆ ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.